ಮೂರನೇ ಯುದ್ಧಕ್ಕೆ ನಾಂದಿ ಹಾಡಿದ ಅಮೇರಿಕಾ. ಈಗಾಗಲೇ ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧ ಆರಂಭವಾಗಿದ್ದು ಎಲ್ಲರಿಗೂ ತಿಳಿದಿರುವ ಸಂಗತಿ. ಈ ಸಂದರ್ಭದಲ್ಲಿ ಉಪಯೋಗಿಸಿ ಇರಾನ್ ತನ್ನ ಅಣ್ವಸ್ತ್ರ ತಯಾರಿಸಿ ಮತ್ತು ಅದನ್ನು ಬಳಸುವ ಹೆದರಿಕೆ ವಿಶ್ವ ದೊಡ್ಡಣ್ಣ ಅಮೆರಿಕದಲ್ಲಿದ್ದ ಕಾರಣ ಅಮೇರಿಕಾ ತನ್ನ B-12 ಕ್ಷಿಪಣಿಯಿಂದ ಇರಾನ್ನ 3 ಅಣ್ವಸ್ತ್ರ ಕೇಂದ್ರವನ್ನು ಧ್ವಂಸ ಮಾಡಿರುವ ಸಂಗತಿ ರಾಷ್ಟ್ರಪತಿ ಟ್ರಂಪ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಇದನ್ನು ರಷ್ಯಾ ಮತ್ತು ಚೀನಾ ಹಾಗೂ ಇನ್ನಿತರ ಇಸ್ಲಾಮಿಕ್ ದೇಶಗಳು ಖಂಡಿಸಿದ್ದಾವೆ. ಹಾಗೆ ಇರಾನ್ ಕೂಡ ಇದರ ಪ್ರತ್ಯುತ್ತರ ಕೊಡಲಿದೆ ಅಂತ ತಿಳಿಸಿದ್ದಾರೆ.
اتوبان کاشان، 1 تیر 1404، نزدیک تأسیسات هسته‌ای نطنزیم.